ಈ ದಿನದ ವಿಡಿಯೋದಲ್ಲಿ ದಿವ್ಯಾ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ನನಗೆ ಮನಸ್ಸಿಗೆ ನೆಮ್ಮದಿನೇ ಇಲ್ಲ, ಪ್ರತಿದಿನ ಜಪ ಮಾಡ್ತೇನೆ, ಪೂಜೆ ಮಾಡ್ತೇನೆ, ಆದ್ರೂ ಟೋಟಲಿ ನೆಮ್ಮದಿನೇ ಇಲ್ಲ, ಇದು ಏನ್ ಕಾರಣ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಇದೆಲ್ಲರಿಗೂ ಕೂಡ ಇರ್ತಕ್ಕಂಥದ್ದೇ. ಸಾಕಷ್ಟು ಯಾರು ಧ್ಯಾನ, ಭಕ್ತಿ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾರೆ, ಅಂತ ಸಂದರ್ಭದಲ್ಲಿ ಈ ರೀತಿಯಾದಂಥ ತೊಡಕುಗಳು ಬರ್ತಕ್ಕಂಥದ್ದು ಸಾಮಾನ್ಯ. ಆದಾಗ್ಯೂ ಕೂಡ ಈಗ ಒಂದು ಪೂಜೆ ಮಾಡಿದ್ರೆ ಅದು ಶಾಂತವಾಗಬೇಕು, ಆಗ ಮನಸ್ಸು. ಪೂಜೆ ಮಾಡಿದ್ರೆ ಆಗಿನ ಕಾರ್ಯಗಳು ಯಶಸ್ಸಾಗಬೇಕು, ಪೂಜೆ ಮಾಡಿದ್ರೆ ಮನಸ್ಸಿಗೆ ನೆಮ್ಮದಿ ಸಿಗ್ಬೇಕು. ಇಷ್ಟನ್ನ ಬಯಸ್ತಕ್ಕಂಥದ್ದು ಸರಿಯಾದದ್ದೇ, ಅದರಲ್ಲಿ ಯಾವುದು ತಪ್ಪಿಲ್ಲ. ಆದ್ರೆ ನಿಮ್ಗೆ ನೆನಪಿರ್ಲಿ, ಜೀವನ ಎಂಬತಕ್ಕಂಥದ್ದು ನಡೀತಾ ಇದೆ, ಅದರಂತೆ ನೀವು ಹುಟ್ಟಿದ್ದೀರಾ. ಈಗ ಚಿಕ್ಕಂದಿನಿಂದ ಏನು ನಿಮ್ಮ ವಯಸ್ಸಿತ್ತು, ಆ ಚಿಕ್ಕ ವಯಸ್ಸಿನಿಂದ ಇಲ್ಲಿ ಎಲ್ಲಿವರೆಗೆ ಒಂದು ಹದಿನೈದು ವರ್ಷದವರೆಗೆ ಅಂತ ಇಟ್ಕೊಳ್ಳಿ. ಅಲ್ಲಿಂದ ಒಂದು ವರ್ಷದಿಂದ ಹದಿನೈದು ವರ್ಷದವರೆಗೆ ನಿಮಗೆ ಬಾಲ್ಯದ ಸ್ಥಿತಿ. ನೀವು ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಅಪ್ಪನ ಹತ್ರ ಅಥವಾ ನಿಮ್ಮ ಅಮ್ಮನ ಹತ್ರ, ನಿಮ್ಮ ಫ್ರೆಂಡ್ಸ್ ಹತ್ರ ನನಗೆ ಮನ್ಸು ಸರಿ ಇಲ್ಲ, ನನಗೆ ಅಸಂತೋಷ ಇದೆ, ನನಗೆ ನೆಮ್ಮದಿನೇ ಇಲ್ಲ, ನನಗೆ ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇರ್ದೆ ಹೇಳ್ಬೋದು, ನನಗೆ ನೆಮ್ಮದಿ ಇಲ್ಲ ಅಂತ ಮ್ಯಾಕ್ಸಿಮಮ್ ನೂರರಲ್ಲಿ ತೊಂಬತ್ತು ಮಕ್ಕಳು ಹೇಳೋದೇ ಇಲ್ಲ. ಆಗ ಜೀವನ ನಡೀಲಿಲ್ವಾ? ಒಂದು ವರ್ಷದಿಂದ ಹದಿನೈದು ವರ್ಷದವರೆಗೆ ಆಗ ಮಾಮೂಲಿ ಊಟ ತಿಂದ್ರೆ, ತಿಂಡಿ ತಿಂದ್ರೆ, ನಿದ್ದೆ ಮಾಡಿದ್ರೆ, ಆಟ ಆಡಿದ್ರೆ, ಕೆಲಸ ಕಾರ್ಯ ಮಾಡಿದ್ರೆ, ಓದ್ಬೇಕಾ, ಅದನ್ನು ಕೂಡ ಓದ್ಬಿಟ್ರಿ. ಹಾಗಿದ್ದಾಗ ಆಗ ನಿಮ್ಗೆ ಪೂಜೆ ಕೈಂಕರ್ಯಗಳನ್ನ ಮಾಡಿದಾಗ ಸಂದರ್ಭದಲ್ಲಿ, ಆಗ ಪೂಜೆ ಕೈಂಕರ್ಯ ಮಾಡೇ ಇಲ್ಲ ಅಂತ ಇಟ್ಕೊಂಡು ಮಕ್ಳ ಆಟ ಏನು ಪ್ರಾರ್ಥನೆ ಮಾಡಿಸ್ಬೋದು ತಂದೆ ತಾಯಿ ಅಷ್ಟೇ, ಇಲ್ಲ ಕೆಲವರು ಪೂಜೆ ಮಾಡಿಸ್ತಾರೆ. ಆಗ ನೆಮ್ಮದಿ ಹೇಗ್ ಸಿಕ್ತು? ಮನಸ್ಸಿಗೆ ಅಸಂತೋಷ ಆಗಿರ್ಲಿಲ್ವಾ? ನಿಮ್ಮದೇ ದೇಹ ಅದು, ನಿಮ್ಮದೇ ಮನೆ, ನಿಮ್ಮದೇ ಕುಟುಂಬ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಆಹಾರ ನಿಮ್ಮ ಮನೆಯ ಜನರೇ ಮಾತಾಡ್ತಕ್ಕಂಥದ್ದು. ಈಗ ಒಂದು ಹದಿ ಹದಿನೈದು ವರ್ಷದ ನಂತರ ನಿಮ್ಗೆ ದೇಹದ ಭಾವ, ಮನಸ್ಸಿನ ಸ್ಥಿತಿ, ಅಂದ್ರೆ ದೇಹದ ಭಾವ ಅಂದ್ರೆ ದೇಹದಲ್ಲಿ ನೋವಾಗ್ತಾ ಇದೆಯೋ ಅಥವಾ ಸಕಾರಾತ್ಮಕ ಪ್ರಗತಿ ಆಗ್ತಾ ಇದೆಯೋ ಅಥವಾ ಇನ್ನಿತರ ಕಾರ್ಯಾವಳಿಗಳಾಗ್ತಾ ಇದೆಯೋ, ಇದನ್ನ ಗಮನಿಸ್ತಕ್ಕಂಥ ಶಕ್ತಿ ಸಿಕ್ತು. ನೀವು ಪೂಜೆ ಕೈಂಕರ್ಯಗಳನ್ನ ಮಾಡಿದಾಗ ನೀವು ಯಾವೊಂದು ನೆಮ್ಮದಿಯನ್ನ ಬಯಸ್ತಾ ಇರ್ತೀರಾ, ಆ ಸಂದರ್ಭದಲ್ಲಿ ನೀವು ಚ ಚಿಕ್ಕ ಮಕ್ಕಳಂತೆ ಇದ್ದಂತಹ ಎಲ್ಲ ವಾತಾವರಣ ಕೂಡ ಇರುತ್ತೆ. ಆದ್ರೆ ನಿಮ್ಮ ಆ ಒಂದು ನೆಮ್ಮದಿ ಮತ್ತು ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದು ಹೈ ಇರುತ್ತೆ.
ಆ ಹೈ ಇರ್ತಕ್ಕಂಥ ಎಕ್ಸ್ಪೆಕ್ಟೇಷನ್ಗೆ ನೀವು ಸಮರ್ಥ ಪೂಜೆ, ಧ್ಯಾನ, ಜಪ ಮಾಡೋದೇ ಇಲ್ಲ. ನೀವು ಬೇಕಾದ ಸರಿಯಾದ ರೀತಿಯಾದಂಥ ಅಂತಹ ಸಮಸ್ಯೆ, ಇಂಥದ್ದೇ ಕಾರಣ, ಇಂಥದ್ದೇ ಕರ್ಮಫಲ ಎಂತಕ್ಕಂಥದ್ದು ಉತ್ಪನ್ನವಾಗಿದೆ, ಅದಕ್ಕೆ ಇದೇ ರೀತಿಯಾದಂಥ ಪರಿಹಾರವನ್ನು ಮಾಡಬೇಕು, ಇಷ್ಟೇ ಸಮಯ ಜಪ ಮಾಡಬೇಕು, ಇಂಥದ್ದೇ ಜಪ ಮಾಡಬೇಕು ಅಂತ ನೀವು ಮಾಡಿ ನೋಡಿ, ಯಾಕೆ ಬದಲಾಗಲ್ಲ? ಶಾಂತಿ ಅವಶ್ಯವಾಗಿ ಸಿಕ್ಕುತ್ತೆ. ಕರ್ಮಗಳೇ ಒಂದೇ, ಕರ್ಮ ಫಲಗಳೇ ನಡೀತಕ್ಕಂಥದ್ದು ಒಂದು, ನೀವು ಧ್ಯಾನ ಮಾಡುವುದೇ ಒಂದು, ಜಪ ಮಾಡುವುದೇ ಒಂದು, ಪೂಜೆ ಮಾಡುವುದೇ ಒಂದು. ಆ ಒಂದು ಫಲ ಲಭ್ಯ ಆದಂಥ ಪಕ್ಷದಲ್ಲಿ ಅದನ್ನು ಸ್ವೀಕರಿಸಿ ಅಥವಾ ಅದನ್ನು ತಿಳ್ಕೊಂಡು ನಡೀತಕ್ಕಂತಹ ಮನಸ್ಥಿತಿ ಆ ಸಮಯಕ್ಕೆ ನಿಮ್ಗಿರೋದಿಲ್ಲ. ಯಾಕೆಂದ್ರೆ ಹದಿನೈದು ವರ್ಷ ಕಳೀತು ಅಂತ ಇಟ್ಕೊಳ್ಳಿ, ಯೌವನಾವಸ್ಥೆ, ಆಗ ಒಂದು ರೀತಿಯಾದಂಥ ವಿಚಾರಗಳು, ಇನ್ನೊಂದು ವಿದ್ಯಾಭ್ಯಾಸದ ಸ್ಥಿತಿ. ಆ ವಿದ್ಯಾಭ್ಯಾಸದ ಸ್ಥಿತಿಯಲ್ಲಿ ಜಾಬ್ ಬೇಕು, ಯಾವ್ದು ಆಯ್ಕೆ ಮಾಡ್ಕೋಬೇಕು, ಯಾವ್ದು ಆಯ್ಕೆ ಮಾಡಬಾರ್ದು, ಏನ್ ಮಾಡ್ಬೇಕಾದ್ರೆ ನನ್ಗೆ ಓದೋಕ್ಕಾಗುತ್ತಾ ಓದೋಕ್ಕಾಗಲ್ವ, ಈ ರೀತಿ ಗೊಂದಲ. ಹದಿನೈದು ವರ್ಷದ ಮುಂಚೆ ಏನಿತ್ತು? ಶಿವಾರ್ಪಣ ಮಸ್ತು ಕೊಟ್ಟಿದ್ದೇ ಸರಿ, ಭಗವಂತ ಏನ್ ಕೊಟ್ಟಾನ ಅದ್ರ ಸರಿ, ಊಟ ಮಾಡಿ ತಿಂಡಿ ತಿಂದು ನಿದ್ದೆ ಮಾಡಿದ್ರೆ ಹಾಯಾಗಿದ್ರಿ. ಆ ಟೈಮಲ್ಲಿ ಇರ್ಲಿಲ್ವ? ಇತ್ತು. ಆದ್ರೆ ಅದಕ್ಕೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇರ್ಲಿಲ್ಲ. ಇದ್ರಲ್ಲಿ ಏನಾಗಿದೆ, ನಿಮ್ಮ ಅಪೇಕ್ಷೆ ಜಾಸ್ತಿ, ಚಿಕ್ಕ ಮಕ್ಕಳಂತೆ ಉಪೇಕ್ಷೆ ಮಾಡೋದಿಲ್ಲ. ಯಾವ್ದು ಬಂದದ್ ಬರ್ಲಿ ಭಗವಂತ ಕೊಟ್ಟಿದ್ದು, ಈ ತರ ಸ್ವೀಕಾರ ಇಲ್ಲ. ಆದ್ರೆ ಇಪ್ಪತ್ನಾಲ್ಕು ಗಂಟೆಗಳೇನಿದೆ ಅದರಲ್ಲಿ ನೀವು ಜಾಗೃತಿ ಆದ ನಂತರ ಯಾವುದು ಸಕಾರಾತ್ಮಕ ಸಮಯ ಇರುತ್ತೆ ಅದರಲ್ಲಿ ಫುಲ್ ಡೆಡಿಕೇಶನ್ ಇರ್ಬೇಕು ನಿಮ್ದು ಕಾರ್ಯ ಮಾಡ್ತಕ್ಕಂಥದ್ರಲ್ಲಿ. ಪ್ರತಿಫಲ ಅವಶ್ಯವಾಗಿ ಭಗವಂತ ಕೊಟ್ಟೇ ಕೊಡ್ತಾನೆ. ನಿಮ್ಮ ಪ್ರಯತ್ನ ಕರೆಕ್ಟ್ ಇದ್ದಂತಹ ಪಕ್ಷದಲ್ಲಿ I'm okay. ನಿಮ್ಮ ಯಾವುದೇ ರೀತಿಯಾದಂಥ ಕಾರ್ಯಗಳು ವಿಫಲವಾಗೋದೇ ಇಲ್ಲ. ಆ ಸಂದರ್ಭಕ್ಕೆ ನಿಮ್ಮ ಅಪೇಕ್ಷೆ ಹೈ ಇದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆಚರಣೆ ಮಾಡಬೇಕು. ಈಗ ಮಳೆ ಬರಬೇಕು, ಮಳೆಗೆ ಸಂಬಂಧಪಟ್ಟಂತೆ ನೀವು ಕೂತ್ಕೊಂಡು ನಿಮ್ಮ ಇಷ್ಟ ಜಪವನ್ನ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಮಳೆಯನ್ನ ತರಿಸ್ಲಿಕ್ಕೆ ಆ ಮೋಡಗಳ ಚದುರುವಿಕೆಗೆ ವಾಯುಮಂಡಲ ಮತ್ತು ವರುಣದೇವನ ಅನುಗ್ರಹ, ವಾಯುದೇವನ ಅನುಗ್ರಹ, ವರುಣದೇವನ ಅನುಗ್ರಹ, ಇಂದ್ರದೇವನ ಅನುಗ್ರಹ, ಅದಕ್ಕೆ ಸಂಬಂಧಪಟ್ಟಂತಹ ಅಧಿದೇವತೆಗಳು ಯಾರಿರ್ತಾರೆ ಅವರಿಗೆ ಮತ್ತು ದೈವಶಕ್ತಿ ಶಿವಪ್ಪ ನಾರಾಯಣನಿಗೆ, ಗಣಪತಿಯಿಂದ ಪರಬ್ರಹ್ಮನವರೆಗೆ ಅವಶ್ಯವಾಗಿ ಆ ಸಂದರ್ಭಕ್ಕೆ ತಕ್ಕನಾದ ಹಂತ ಹಂತ ಹಂತದ ಪೂಜೆ, ಜಪಗಳು, ಹವನ, ಹೋಮ, ಪ್ರಾರ್ಥನೆ, ಈ ರೀತಿಯಾದಂಥ ಸಾಂಘಿಕವಾಗಿ ಸಮುದಾಯಿಕವಾಗಿ ಕಾರ್ಯವನ್ನು ಮಾಡಿದಂಥ ಪಕ್ಷದಲ್ಲಿ ಆಗ ಮಳೆ ಬರುತ್ತೆ. ಈಗ ನಿಮ್ಗೆ ತಿಳ್ಕೊಳ್ಳಿ, ಈಗ ನಿಮ್ಮ ಜಾತಕದಲ್ಲಿ ಏನಾದ್ರೂ ಆಗ ಮದುವೆ ಆಗ್ತಕ್ಕಂಥ ಯೋಗ ಇಲ್ಲ, ಈ ಸಂದರ್ಭದಲ್ಲಿ ಬಾಧೆಗಳಾಗ್ಬೇಕು ಎಂತಕ್ಕಂಥದ್ದು ಇದೆ. ಮದುವೆಗೆ ಅಡಚಣೆ ಇದೆ, ದೋಷಗಳಿದೆ. ಆ ಸಂದರ್ಭಕ್ಕೆ ನೀವೇನ್ ಮಾಡ್ತೀರಾ? ಯಾವ್ದೊಂದು ಹುಡುಗನ ಪ್ರೀತಿ ಮಾಡಿದ್ರಿ, ಯಾವ್ದೊಂದು ಹುಡುಗಿನ ಪ್ರೀತಿ ಮಾಡಿದ್ರಿ ಅಂತ ಸಂದರ್ಭದಲ್ಲಿ ಹೋಗಿ ನನಗೆ ಮನಸ್ಸಿಗೆ ಅಸಂತೋಷ ಇದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ಆ ನಾನು ಬಯಸಿದಂತ ಹುಡುಗನ ಅಥವಾ ಹುಡುಗಿನ ಮದ್ವೆ ಆಗ್ಬೇಕು, ಆ ಹೋಗಿ ಕೂತ್ಕೊಂಡ್ರೆ ನಿಮ್ಮ ಇಷ್ಟದ ಯಾವ್ದೋ ಒಂದು ಮಂತ್ರವನ್ನ ಹೇಳಿದ್ರೆ, ಪೂಜೆಯನ್ನು ಮಾಡಿದ್ರೆ, ಮತ್ತೆ ಹೊರಗಡೆ ಬಂದು ಯಥಾ ಪ್ರಕಾರ ಮನಸ್ಸು ಹೇಗಾಗುತ್ತೆ? ಈಗ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಇದೆ, ಆರ್ಥಿಕ ಸಮಸ್ಯೆಗೆ ನಿಮ್ಮ ತಂದೆಗೆ, ನಿಮ್ಮ ತಾಯಿಗೆ, ನಿಮ್ಮ ಅಕ್ಕ ತಂಗಿ ಬಂಧುಗಳು, ಅಣ್ಣ ತಮ್ಮಂದ್ರೆ ಯಾರು ಇರ್ತಾರ ಅಥವಾ ಹಿರಿಯರು ಇರ್ತಾರೆ, ಕಿರಿಯರು, ನೀವ್ ಯಾರಿದ್ರಿ, ನಿಮ್ಮ ಬೇರೆಯವರು ಯಾರಿದ್ದಾರೆ ಅವರಿಗೆ ಈ ಜೀವನದಲ್ಲಿ ಅಸಂತೋಷ ಎಂಬತಕ್ಕಂಥದ್ದು ಮತ್ತು ದುಃಖ ಬಾಧೆಗಳನ್ನ ಅನುಭವಿಸ್ಬೇಕು ಈ ಸಮಯದಲ್ಲಿ, ಅಥವಾ ಶ್ರಮಿಕ ಜೀವನವನ್ನು ಮಾಡ್ಬೇಕಂತ ಇರುತ್ತೆ. ನೀವು ಬಯಸ್ತಕ್ಕಂಥದ್ದು ಯಾವುದು? ನೀವು ಯಾವುದೋ ಒಂದು ವ್ಯವಹಾರಕ್ಕೆ ಹಣವನ್ನು ಹೂಡಿರ್ಬೋದು ಅಥವಾ ಯಾವುದೋ ಒಂದು ಕಾರ್ಯವನ್ನು ಮಾಡ್ತಾ ಇರ್ಬೋದು. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನಿಮಗೆ ಬೇಕಾದಂತ ಪರಿಣಾಮವನ್ನ ನೀವು ಬಯಸ್ತೀರಿ. ನಿಮಗೆ ಪರಿಣಾಮ ಬಂದ್ರೆ ನಿಮ್ಮ ಮನೇಲಿ ಯಾರಿದ್ದಾರೆ ಅವ್ರು ಸುಮ್ಮನೆ ಇದ್ಬಿಡ್ತಾರೆ, ಅವ್ರಿಗೆ ಬಾಧೆ ಆಗೋದೇ ಇಲ್ಲ. ಒಂದ್ ವೇಳೆ ಮನೆ ಯಜಮಾನ ಯಾರಿರ್ತಾರೆ, ಯಜಮಾನಿ ಯಾರಿರ್ತಾಳೆ ಅಂತ ಸಂದರ್ಭದಲ್ಲಿ ಅವಳು ಹಣಕಾಸಿನ ಮುಗ್ಗಟ್ಟನ್ನ ಎದುರಿಸ್ಬೇಕು. ಅಥವಾ ವ್ಯಕ್ತಿ ಯಾರಿರ್ತಾರೆ ಅವನು ಕಷ್ಟ ಕಾರ್ಪಣ್ಯಗಳಿಗೆ ಒಳಗಾಗಬೇಕು, ಕುಟುಂಬದವರು ಒಳಗಾಗಬೇಕು. ಆ ತರದ ಯೋಗ ತಂದಿರ್ತಾನೆ. ಆ ಟೈಮಲ್ಲಿ ಏನಾದ್ರೂ ಕರ್ಮಫಲದ ಲೆಕ್ಕಾಚಾರ ಪ್ರಾರಂಭ ಆಗ್ಬಿಟ್ಟಿರ್ತಾ. ಆ ಸಂದರ್ಭದಲ್ಲಿ ನೀವ್ಯಾವ್ದೊಂದು ಉದ್ಯೋಗವನ್ನು ಮಾಡ್ಬೋದು, ಮನೆ ಕಟ್ಟಿಗೆ ಹೋಗ್ಬೋದು, ವ್ಯವಹಾರವನ್ನ ಮಾಡ್ಲಿಬೋದು, ವಿದ್ಯಾಭ್ಯಾಸವನ್ನ ಮಾಡ್ಬೋದು. ಆ ಸಂದರ್ಭದಲ್ಲಿ ಹಲವು ರೀತಿಯಾದಂಥ ವಿಷಯಗಳು ಹೇಳ್ತಾವೆ. ಆದ್ರೆ ನೀವೇನ್ ಮಾಡ್ತೀರಿ, ಮನಸ್ಸಿಗೆ ತಗೋಬಿಡ್ತೀರಿ, ಬಂದದ್ದೆಲ್ಲ ಬರ್ಲಿ, ಭಗವಂತನ ದಯ ಇರ್ಲಿ, ಚಿಕ್ಕದ್ರಲ್ಲಿ ಹುಟ್ಟಿದ್ವಿ, ಅಲ್ಲಿಂದ ಇಲ್ಲಿವರೆಗೆ ಸಾಕಿದ್ದಾನೆ, ಇನ್ ಮುಂದಕ್ಕೆ ಸಾಕೋದಿಲ್ವಾ, ಇನ್ ಮುಂದಕ್ಕೆ ಯಾವ್ದಾದ್ರು ಒಂದು ದಾರಿ ಮಾಡೋದಿಲ್ವಾ, ಈ ತರದ ಮನಸ್ಥಿತಿ ಆಗಿರೋದಿಲ್ಲ. ಹೀಗಾಗುತ್ತೆ ಹೀಗಾಗುತ್ತೆ ಹೀಗಾದ್ರೆ ಈಗ ಆಯ್ತು ಆಗುತ್ತೆ, ನಾನು ಅನ್ಕೊಂಡಿದ್ದಾಗ್ಲೇ ಮುಂದಕ್ಕೆ ಏನಾಗುತ್ತೆ ಮುಂದಕ್ಕೆ, ಆ ಈ ರೀತಿಯಾದಂಥ ಗೊಂದಲದ ಸ್ಥಿತಿಯಲ್ಲಿ ಆ ಮಂತ್ರಗಳ ಕಾರ್ಯವಶ ಮಾಡ್ತಾರೆ, ಪೂಜಾ ವಶವಾಗಿ ಕಾರ್ಯ ಮಾಡ್ತಾರೆ. ಯಾವ ಪೂಜೆಯನ್ನು ಮಾಡ್ತೀರಿ, ಯಾವ ಮಂತ್ರವನ್ನು ಹೇಳ್ತೀರಿ, ಅದಕ್ಕಿಂತ ಅಧಿಕವಾಗಿ ಎಪ್ಪತ್ತೈದು ಪರ್ಸೆಂಟ್ ಈ ಗೊಂದಲವನ್ನು ಇಟ್ಕೊಂಡ್ರೆ ಆ ಮಂತ್ರ ಅಷ್ಟು ಯಾರು ಎಷ್ಟು ಪೂಜೆ ಮಾಡ್ತಾರೆ, ಮಂತ್ರ ಎಷ್ಟು ಮಾಡ್ತಾರೆ, ಜಪ ಎಷ್ಟು ಮಾಡ್ತಾರೆ, ಅಷ್ಟೇ ಫಲ ಲಭ್ಯ ಆಗೋದು. ಅದಕ್ಕಿಂತ ಅಧಿಕ ಲಭ್ಯ ಆಗೋದಿಲ್ಲ, ಅದಕ್ಕಿಂತ ಕಡಿಮೆ ಲಭ್ಯ ಆಗೋದಿಲ್ಲ. ಹಾಗೆ ಯಾರು ಒಳ್ಳೆ ಕಾರ್ಯವನ್ನು ಮಾಡ್ತಾರೆ ಅವ್ರಿಗೆ ಒಳ್ಳೆ ಫಲ, ಕೆಟ್ಟ ಕಾರ್ಯವನ್ನು ಮಾಡಿದ್ರು ಅಧಿಕ ಕೊಡೋದಾದ್ರೆ, ನೀವು ಸ್ವಲ್ಪ ಪೂಜೆ ಮಾಡಿ ನಿಮ್ಗೆ ಜಾಸ್ತಿ ಕೊಡೋದಾದ್ರೆ, ಒಬ್ಬ ಮನುಷ್ಯ ಯಾವ್ದಾದ್ರು ಒಂದು ತಪ್ಪು ಮಾಡಿರ್ತಾನೆ, ಅದಕ್ಕೂ ಅಧಿಕ ಶಿಕ್ಷೆ ಕೊಡ್ಬೇಕಲ್ವ ಭಗವಂತ. ನ್ಯಾಯ ನ್ಯಾಯ ಎಲ್ಲ ಸಮಾನನೇ, ಆ ಕೊಡ್ಲಿಕ್ಕೆ ಆಗುತ್ತಾ? ಆಗೋದಿಲ್ಲ. ಯಾರು ಎಷ್ಟು ತಪ್ಪು ಮಾಡ್ತಾರೆ ಅಷ್ಟಕ್ಕೆ ಶಿಕ್ಷೆ, ಯಾರು ಶುಭ ಎಷ್ಟು ಕಾರ್ಯವನ್ನು ಮಾಡ್ತಾರೆ ಅಷ್ಟಕ್ಕೆ ಫಲ. ಹಾಗಿದ್ಮೇಲೆ ನೀವು ಅಲ್ಪ ಪೂಜೆ ಅಲ್ಪ ಜಪ ಇದನ್ನ ಮಾಡಿ ಹೆಚ್ಚಿನ ನೆಮ್ಮದಿ ಇತ್ಯಾದಿಯನ್ನು ಬಯಸ್ತಾ ಇದ್ರೆ, ಮನಸ್ಸಿನಲ್ಲಿ ಅತಿಯಾದಂಥ ವಿಚಾರಗಳನ್ನ ನೀವು ಆ ಸಮಯಕ್ಕೆ ಏಕಕಾಲದಲ್ಲಿ ತಗೊಂಡಿದ್ರೆ, ಒಂದು ಜಾಬ್ ಬೇಕು, ಒಂದು ಮದ್ವೆ ಬೇಕು, ಅಥವಾ ಕುಟುಂಬ ವರ್ಗದಲ್ಲಿ ಜಗಳಾಡ್ತಾ ಇದ್ರೆ ಅದು ಸಮಾಧಾನ ಆಗ್ಬೇಕು, ತಾಂತ್ರಿಕ ದೋಷಗಳು ಆತ್ಮಗಳ ಹಾವಳಿ ಇದ್ರೆ ಅದೆಲ್ಲ ಹೋಗ್ಬೇಕು, ಇದೆಲ್ಲವನ್ನು ಒಟ್ಟಿಗೆ ಮಿಶ್ರಣ ಮಾಡ್ಕೊಂಡು ಒಂದಿನ ಪೂಜೆ ಮಾಡ್ಬೇಕು, ಹೇಗೆ ನೆಮ್ಮದಿ ಸಿಗುತ್ತೆ? ಇದು ಎಲ್ಲರಿಗೂ ಸಮಂಜಸ, ಎಲ್ಲರಿಗೂ ವಿಷಯಗಳು ಇದು. ಯಾರು ಕಮೆಂಟ್ ಮಾಡಿದ್ರೆ ಅವ್ರಿಗೆ ಮಾತ್ರ ಅಲ್ಲ. ಹೇಗ್ ಸಿಗುತ್ತೆ ಹೇಳಿ? ಹ ಆಯಾ ವಿಚಾರ. ಈಗ ತಂದೆ ಕಾರಣದಿಂದ ಅಲ್ಲಿ ಸಮಸ್ಯೆ ಇದೆ, ಜಾತಕದಲ್ಲಿ ದೋಷ ಇದೆ, ಆ ಮನುಷ್ಯ ಹಾನಿಗೆ ಒಳಗಾಗ್ತಕ್ಕಂಥ ಸಂದರ್ಭಗಳು ಬಂದಿರ್ತಾ, ಆಗ ಆ ಒಂದು ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ವಿರುದ್ಧವಾದಂತ ಧಾರ್ಮಿಕ ಕಾರ್ಯವನ್ನು ಮಾಡ್ಬೇಕು. ಆಗ ಮುಂದುವರೆದಂತೆ ನಿಮ್ಮ ಇಚ್ಛೆಗಳೇನಿರ್ತವೆ ಅದಕ್ಕೇನಾದ್ರೂ ಅಡ್ತ. ಪ್ರತಿಯೊಬ್ಬ ಮನುಷ್ಯನಿಗೆ ಕರ್ಮ ಕರ್ಮ ಫಲ ಬೇರೆ ಬೇರೆ ಆದಂತ ವಿಧಾನ, ಬೇರೆ ಬೇರೆ ಆದಂತ ಫಲಿತಾಂಶ ಇದ್ದೇ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕಾರ್ಯಾಚರಣೆ ಏನ್ ಮಾಡ್ಬೇಕು? ಈಗ ನೋಡಿ, ಒಂದು ಕುಟುಂಬದಲ್ಲಿ ಎರಡು ಜನ ಗಂಡ್ಮಕ್ಳು ಇರ್ತಾರೆ, ಅಥವಾ ಒಂದು ಹೆಣ್ಣು ಒಂದು ಗಂಡು ಇರ್ತಾರೆ. ಒಬ್ಬ ಹೆಣ್ಮಗಳನ್ನ ಮದುವೆ ಮಾಡ್ಕೊಡ್ತಾರೆ, ಅವ್ರು ಇನ್ನೊಂದ್ ಕಡೆ ಹೋಗ್ತಾರೆ. ಒಬ್ಬ ಗಂಡ್ಮಗ ಇರ್ತಾನೆ, ಇವ್ರ ಕುಟುಂಬದಲ್ಲಿ ಸೌಖ್ಯ ಸುಖ ಇದೆಲ್ಲ ಕೇಳ್ತಾರೆ. ಒಬ್ಬ ಮಗ ವಿದ್ಯಾಭ್ಯಾಸ ಮಾಡಿ ಜಾಬ್ ತಗೊಂಡು ವಿದೇಶಕ್ಕೆ ಹೋಗ್ಬಿಡ್ತಾನೆ, ಅಥವಾ ಬೇರೆ ರಾಜ್ಯಕ್ಕೆ ಹೋಗ್ಬಿಡ್ತಾನೆ ಅಂತ ಇಟ್ಕೊಳ್ಳಿ, ಬೇರೆ ಊರಿಗೆ ಹೋಗ್ಬಿಡ್ತಾನೆ ಅಂತ ಇಟ್ಕೊಳ್ಳಿ. ಸುಖ ಎಲ್ಲಿಂದ ಬಂತು? ಅವನು ಸುಖವನ್ನ ಪಡೆದಿದ್ದ, ಅವನು ಜಾಬ್ ಅನ್ನು ತಗೊಂಡ, ಅವನು ಆ ಜಾಗದಿಂದ ಕಾಲ್ಗಿಟ್ಟ. ಆದ್ರೆ ಏನಾಯ್ತು? ತಂದೆ ತಾಯಿ ಪ್ರೀತಿ ಕಡಿಮೆ ಆಯ್ತು. ತಂದೆ ತಾಯಿಗೆ ಏನಾಯ್ತು? ಆ ಮಕ್ಕಳ ಸುಖವನ್ನ ಬಯಸ್ತಾ ಇದ್ರು, ಮಗನಿಗೆ ಜಾಬ್ ಸಿಕ್ತು, ಅವ್ನು ಇನ್ನೊಂದ್ ಕಡೆ ಮಕ್ಕ ಮಗನ ಸಾನ್ನಿಧ್ಯ ಅಥವಾ ಹತ್ರ ಇರ್ತಕ್ಕಂಥ ಮಗನ ಮಗನನ್ನ ನೋಡ್ಕೊಂಡು ಪ್ರೀತಿ ಪ್ರೇಮದಿಂದ ಮಗ ಅವ್ರ ಜೊತೆ ಇತ್ಕೊಂಡಿರ್ತಕ್ಕಂಥ ಅದನ್ನ ಕಳ್ಕೊಂಡ್ರು. ಹೀಗೆ ಒಂದು ಕುಟುಂಬದಲ್ಲಿ ಏನಿರ್ತಾವೆ ಅವ್ರವ್ರ ಯೋಗಿ ತಂದಿದ್ದು ಯೋಗಿಗೆ, ಜೋಗಿ ತಂದಿದ್ದು ಜೋಗಿಗೆ, ಭೋಗಿ ತಂದಿದ್ದು ಭೋಗಿಗೆ ಅಂತ ಗಾದೆ ಇದೆ. ಅಂದ್ರೆ ಯೋಗಿ ತಂದಿದ್ದವನು ಶುಭವನ್ನ ಪಡಿತಾನೆ, ಜೋಗಿ ತಂದವನು ಅವನು ಸಮಸ್ಯೆನ ಅನುಭವಿಸ್ತಾನೆ, ಇನ್ನೊಬ್ಬ ಭೋಗಿ ತಂದವನು ಅವನೇನು ದುಡಿಯೋದು ಇಲ್ಲ, ಏನು ಕೆಲಸನೂ ಮಾಡೋದಿಲ್ಲ. ಯಾರು ದುಡಿತಾರೆ, ಯಾರ ಮನೇಲಿ ತಿನ್ನಕ್ಕಾಗಿ ಹುಟ್ಟಿರ್ತಾನೆ ಭೋಗವನ್ನು ಪಡಿಲಿಕ್ಕೆ, ಅವನು ಭೋಗಿ ಆಗಿರ್ತಾನೆ. ಈಗ ಆ ಕುಟುಂಬದಲ್ಲಿ ಮೂರು ಜನರು ಅದೇ ರೀತಿಯಾಗಿ ಹುಟ್ಟಿದ್ರು, ಯಾರಿಗೆ ಯಾವ ಫಲ ಸಿಗುತ್ತೆ? ಯಾರಿಗೆ ಯಾವ ರೀತಿಯಾದಂತಹ ಫಲವನ್ನು ಭಗವಂತ ಕೊಡ್ಬೇಕು? ಈಗ ಇವ್ರೇನೋ ಒಂದು ಬಯಸ್ತಾ ಇದ್ದಾರೆ, ಅವನು ಭೋಗಿಯಾಗಿ ಬಂದಿರ್ತಾನೆ, ಅವನು ಜಾಬು ತಗೊಳ್ಳೋದಿಲ್ಲ, ಓದೋದು ಇಲ್ಲ, ತಿನ್ಕೊಂಡಿರ್ತಾನೆ, ಎಲ್ಲಿವರೆಗೆ ಆಯಸ್ಸಿರುತ್ತೆ ಅಲ್ಲಿವರೆಗೆ ಜೀವನವನ್ನು ಮಾಡ್ಕೊಳ್ತಾನೆ. ಹೇಗೆ ಅವನ ಪಾಲಿಗೆ ಬಂದ ಪಂಚಾಮೃತ ಆಚರಣೆ ಮಾಡ್ಕೊಂಡು ಹೋಗ್ತಾನೆ. ಹಾಗಿದ್ದಾಗ ಇವು ನಿಮ್ಮ ಮನೆಯಲ್ಲಿ ಪೂಜೆ ಜಪ ತಪ ಮಾಡಿದ್ರೆ ನಿಮ್ಗೆ ನೆಮ್ಮದಿ ಎಲ್ಲಿಂದ ಬರುತ್ತೆ? ಈಗ ಎರಡು ಜನ ಹೆಣ್ಮಕ್ಳಿದ್ದಾರೆ, ಎರಡು ಜನ ಹೆಣ್ಮಕ್ಳಲ್ಲಿ ತಂಗಿ ಏನೋ ಓದ್ಬಿಟ್ಲು, ತಿಳ್ಕೊಂಡ್ಲು, ನಡ್ಕೊಂಡಿದ್ದಾಳೆ. ಅಕ್ಕ ಓದಿಲ್ಲ, ಏನು ತಿಳಿದಿಲ್ಲ, ಏನೋ ಸಾಮಾನ್ಯ ಇದ್ದಾಳೆ. ಈಗ ಅವಳು ಮದ್ವೆ ಆಗ್ಬೇಕು, ಮದ್ವೆ ಆಗೋದಕ್ಕೆ ಅವಳಿಗೆ ಅಡಚಣೆ, ಅವಳಿಗೆ ದೋಷ ಇದೆ ಜಾತಕದಲ್ಲಿ, ಅವಳಿಗೆ ಮದ್ವೆ ಆಗೋದಿಲ್ಲ, ಮದ್ವೆ ಆಗೋವು ಆಗೋದು ನಿಲ್ಲೋದು, ಆಗೋದು ನಿಲ್ಲೋದು, ಅಥವಾ ಆಗುತ್ತೆ ಅಥವಾ ಆ ಜೀವನ ಹಾಳಾಗೋಗುತ್ತೆ, ಮತ್ತೆ ವಾಪಸ್ ಬರ್ತಾಳೆ. ಆಗ ತಂಗಿಗೆ ಬಾಧೆ ಆಗುತ್ತೆ, ತಂಗಿ ಈಗ ಪೂಜೆ ಮಾಡ್ತಾಳೆ, ಎಲ್ಲ ನಿವಾರಣೆ. ಯಾರು ನಿವಾರಣೆ ಮಾಡ್ಕೋಬೇಕು ಹಾಗಾದ್ರೆ? ದೈವನದು ಇಲ್ಲಿ ಯಾಕೆ ಉದಾಹರಣೆಯನ್ನು ಈ ತರದ ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ, ದೈವವನ್ನು ದೂಷಿಸ್ತಕ್ಕಂಥದ್ದಲ್ಲ. ಪೂಜೆ ಮಾಡಿದ್ರೆ ಪೂಜೆ ಫಲ ಸಿಗೋದಿಲ್ಲ, ಜಪ ಮಾಡಿದ್ರೆ ಜಪದ ಫಲ ಸಿಗೋದಿಲ್ಲ, ನಮ್ಗೆ ನೆಮ್ಮದಿ ಇಲ್ಲ, ಈ ರೀತಿಯಾಗಲ್ಲ. ಈಗ ಅವಳು ಮಾಡಿದ ದೋಷಕ್ಕೆ ಭಗವಂತನನ್ನ ಹೊಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾರು ಅವ್ರ ಅಕ್ಕಗೆ ಏನು ಸಮಸ್ಯೆ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅಕ್ಕ, ತಮ್ಮ, ಅಪ್ಪ, ಅಮ್ಮ, ಬಂಧು ಬಳಗ ಯಾರಿರ್ತಾರೆ ಅವರಿಗೆ ಸಂಬಂಧಪಟ್ಟಂತೆ ಅವರೇ ಸಮಸ್ಯೆ ನಿವಾರಣೆ ಮಾಡ್ಕೋಬೇಕು. ಅಂತ ಸಂದರ್ಭದಲ್ಲಿ ಅದು ಬಾಧೆ ಕೊಡುತ್ತೆ. ಈಗ ಇವಳು ಏನ್ ತಪ್ಪು ಮಾಡಿಲ್ಲ, ಒಬ್ಬ ಹೆಣ್ಮಗ್ಳಿದ್ದಾಳೆ, ಕಿರಿ ಹೆಣ್ಮಗ್ಳಿದ್ದಾಳೆ, ಅವಳಿಗೆ ದೋಷ ಇಲ್ಲ, ಅವಳಿಗೆ ಮದ್ವೆ ಆಗ್ತಕ್ಕಂಥದ್ದು ಯೋಗ ಇದೆ. ಆದ್ರೆ ಹಿರಿಯವಳಿದ್ದಾಗ ಏನಂತಾರೆ, ಅವ್ರ ಅವ್ರ ಮನೇಲಿ ಅವ್ರ ಅಕ್ಕ ಹಿರಿಯವಳಿದ್ದಾಳೆ, ಅವಳು ಅವಳದು ಸಂಸಾರ ಜೀವನ ಹಾಳಾಗಿದೆ, ಅಥವಾ ಅವಳಿಗೆ ಮದ್ವೆ ಆಗ್ತಾ ಇಲ್ಲ, ಇವಳನ್ನ ಹೇಗ್ ಮದ್ವೆ ಮಾಡ್ಕೊಳ್ಳೋದು, ಅಕ್ಕ ಹಂಗಿದ್ದಾಳೆ ತಂಗಿ ಹೇಗಿರ್ತಾಳೋ ಏನೋ, ಇದನ್ನ ಇದನ್ನು ಕೂಡ ಜನ ಮಾತಾಡ್ತಾರೆ, ಇದನ್ನು ಕೇಳ್ಕೊತಾರೆ, ಹೆಣ್ಮಕ್ಳು ಬಾಧೆಗೊಳಗಾಗ್ತಾ.
ಆಗೇನಾಗ್ತದೆ, ಪೂಜೆ ಕೈಂಕರ್ಯ ಮಾಡ್ತಾ ನನ್ನ ಸಮಸ್ಯೆ ಎಲ್ಲ ನಿವಾರಣೆ ಮಾಡ್ತಾ, ಹೇಗೆ ನಿವಾರಣೆ ಆಗುತ್ತೆ, ಹೇಗೆ ನೆಮ್ಮದಿ ಸಿಗುತ್ತೆ? ಆ ರೀತಿಯಾಗಿ ಇರೋದಿಲ್ಲ. ಅದಕ್ಕೆ ಏನು ಸಮಸ್ಯೆಗಳಿರ್ತಾವ, ಯಾವ ಹೆಣ್ಮಕ್ಳಲ್ಲಿ ಏನ್ ಸಮಸ್ಯೆ ಇರ್ತಾವ, ಗಂಡ್ ಮಕ್ಳಲ್ಲಿ ಏನ್ ಸಮಸ್ಯೆ ಇರ್ತಾವ, ಅವರೇ ನಿವಾರಣೆ ಮಾಡ್ಕೊ. ತಂದೆ ತಾಯಿಗೆ ಏನಿರ್ತಾವ ಅದನ್ನೇ ಅವ್ರವರೇ ನಿವಾರಣೆ. ಪ್ರತಿಯೊಬ್ಬರಿಗೂ ಕರ್ಮಫಲ ಎಂತಕ್ಕಂಥದ್ದು. ಒಬ್ಬ ಒಂದು ಕುಟುಂಬದಲ್ಲಿ ಇದ್ದಂಥ ಪಕ್ಷದಲ್ಲಿ ಅದು ಒಬ್ಬರ ಸಮಸ್ಯೆ ಇದ್ರೆ ಅದು ಹರಡ್ಕೊಳ್ಳುತ್ತೆ. ದುಷ್ಟತೆ ಎಂತಕ್ಕಂಥದ್ದು ಒಬ್ರಿಗೆ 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 ಒಬ್ರಿಗೆ. ಒಬ್ಬ ಮನುಷ್ಯನಿಗೆ ದೋಷ ಇದ್ರೆ ಆ ದೋಷ ಪರಿಣಾಮವಾಗಿ ನಿವಾರಣೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಆ ದೋಷದ ಕಾರಣದಿಂದ ಆತ್ಮದ ಹಾವಳಿ ಆದ್ರೆ ಒಬ್ಬೊಬ್ರು ಒಬ್ಬೊಬ್ರು ಕೂಡ ಹಿಡಿದು ತಗೊಂಡು ಇಡೀ ಕುಟುಂಬನೇ ಹಿಡಿದು ತಗೋಬಿಡ್ತಾ. ಆಗ ಎಲ್ಲಿಂದ ಬರುತ್ತೆ ಪೂಜೆ ಕೈಂಕರ್ಯಗಳು ಮಾಡಿದ ಮನಸ್ಸಿಗೆ ನೆಮ್ಮದಿ? ಅವು ಇರೋದೇ ಒಡೆದಾಡ್ಸೋದಿಕ್ಕೆ, ಜಗಳಾಡ್ಸೋದಿಕ್ಕೆ, ನಷ್ಟ ಮಾಡೋದಕ್ಕೆ, ಆರೋಗ್ಯ ಸಮಸ್ಯೆ ಕೊಡ್ಲಿಕ್ಕೆ, ಮನುಷ್ಯ ಆಯಸ್ಸನ್ನ ಕುಂಠಿತಗೊಳಿಸೋಕೆ ಮತ್ತು ಸಾವು ನೋವನ್ನು ಕೊಡ್ತಕ್ಕಂಥ ಇಂಥ ಸಂದರ್ಭಗಳಲ್ಲಿ ಏನ್ ಮಾಡುತ್ತೆ? ಹೇಗೆ ನೀವು ಸ್ವಲ್ಪ ಪೂಜೆ ಮಾಡಿದ ತಕ್ಷಣ ನಿಮ್ಗೆ ನೆಮ್ಮದಿನೇ ಇಲ್ಲ, ಶಾಂತಿನೇ ಇಲ್ಲ, ನಾನು ಪೂಜೆ ಮಾಡ್ತೀನಿ, ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾರೆ, ಎಷ್ಟು ವರ್ಷದಿಂದ ಜಪ ಮಾಡ್ತಾರೆ, ಯಾರು ಪೂಜೆ ಮಾಡ್ತಾರೆ ಅವ್ರಿಗೆ ಜಾಸ್ತಿ ಸಮಸ್ಯೆ ಬರ್ತಾ, ಪಾಪಕರ್ಮಗಳು ಬೇಗ ಬೇಗ ಕಳೀಲಿ ಅಂತ. ಅದನ್ನ ಸ್ವೀಕರಿಸಿ ನಡಿಬೇಕಲ್ವ? ಅದೇ ವಿಷಯ ನಿಮ್ಗೆ ಗೊತ್ತಿಲ್ಲದೆ ಇದ್ರೆ ಏನ್ ಮಾಡ್ತೀರಾ ನೀವು? ಆ ರೀತಿಗಿಲ್ಲ. ನೀವು ಒಂದಕ್ಷರದ ದೇವರ ನಾಮವನ್ನು ಹೇಳಿದ್ರು ಕೂಡ ಅದಕ್ಕೆ ಶುಭ ಫಲ ಇದೆ. ಆ ಶುಭ ಫಲದಲ್ಲಿ ಏನು, ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಬಾಧೆಗಳಿದ್ರೆ ಅದನ್ನ ಕಳಿತಕ್ಕಂಥದ್ದಾಗ್ತಾ ಇರುತ್ತೆ. ಆ ಸಮಯಕ್ಕೆ ನೀವು ಅಪೇಕ್ಷೆ ಪಡ್ತೀರಿ. ಆ ಸಮಯಕ್ಕೆ ಕೊಡ್ಬೇಕಂದ್ರೆ ಇನ್ನೊಂದು ಬಾಧೆ ಇರುತ್ತೆ. ಮುಂದಿನ ದಿನಕ್ಕೆ ಯಾರಿಗಾದ್ರೂ ಸಾವಿರುತ್ತೆ, ನೋವಿರುತ್ತೆ, ಹಾನಿ ಇರುತ್ತೆ, ನಷ್ಟ ಆಗ್ತಕ್ಕಂಥದ್ದಿರುತ್ತೆ. ಆ ರೋಗ ರುಜಿನಿಗೆ ಒಳಪಡ್ ಒಳಪಡ್ತಕ್ಕಂಥದ್ದಿದ್ದು ಮನೆ ಬಿಟ್ಟೆ ಹೋಗ್ತಕ್ಕಂಥ ಯೋಗಗಳೇನಾದ್ರು ತಂದಿರ್ತಾರೆ. ಆಗಿದ್ದಾಗ ಇವ್ರು ಪೂಜೆ ಮಾಡ್ಬಿಡ್ತಾರೆ. ಈಗ ನೀವು ಕೇಳಿದ್ದು ಇನ್ನೇನ್ ಕೇಳ್ತೀರಾ, ನಾಳೆ ದಿವಸ ನಾಳೆ ದಿವಸ ಏನಾದ್ರು ಅಥವಾ ಮುಂದಿನ ದಿನಗಳಲ್ಲಿ ಏನಾದ್ರೂ ಅಂತ ಸಮಸ್ಯೆಗಳು ನಿಮ್ಮ ಭಾಗಕ್ಕೆ ಅಂತ ಇದ್ದಂಥ ಪಕ್ಷದಲ್ಲಿ ಈಗ ಪೂಜೆ ಕೈಂಕರ್ಯಗಳನ್ನು ಮಾಡಿ ಯಾವ ಫಲವನ್ನು ಪಡೆದ್ರೆ ಅದು ಸಿಗೋದಿಲ್ಲ. ಬದಲಿಗೆ ನಿಮ್ಮ ನೀವು ನಿಮ್ಮಲ್ಲಿ ಒಳ್ಳೆತನ ಇದೆ ಅಂತ ಅಂದ್ಮೇಲೆ ಭಗವಂತ ನಿಮ್ಮನ್ನ ರಕ್ಷಿಸ್ತಕ್ಕಂತಹ, ಕಾಯ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಅದಕ್ಕೇನು ಯಾವ ಬಾಧೆ ಇದೆ ಆ ಬಾಧೆಗೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ತುಂಡಾಗ್ತಾ ಬರ್ತಾರೆ. ನಿಮ್ಮ ಪೂಜೆ ಆದಂತೆ, ಧ್ಯಾನ ಆದಂತೆ, ಜಪತಪಗಳಾದಂತೆ ಯಾವುದು ಹೆಚ್ಚಿನ ಮಟ್ಟದಲ್ಲಿ ನಿಮ್ಗೆ ಹಾನಿ ಉಂಟು ಮಾಡುತ್ತೋ ಅದನ್ನ ಕಳೀತಾ ಇರ್ತಾರೆ. ಆ ಆ ಒಂದು ಪೂಜೆಯಿಂದ ಅಂತ ದುಷ್ಟತೆ ಅಥವಾ ಯಾವುದು ಹಾನಿ ಆಗಕ್ಕೆ ಇರುತ್ತೆ ನಿಮ್ಗೆ, ಅದನ್ನ ಕಳೀತಾ ಇರ್ತಾರೆ. ನೀವೇನ್ ಅನ್ಕೋತೀರಿ, ನಾನು ಇವತ್ತೇನೋ ಕೇಳ್ದೆ, ಏನೋ ಪ್ರಾರ್ಥನೆ ಮಾಡ್ದೆ, ಅದ್ ನಡೀಲೇ ಇಲ್ಲ ಅಂತೀರಿ. ಅದನ್ನ ನಡಿಬೇಕಾದ್ರೆ ಹೆಚ್ಚು ಪೂಜೆ ಆಗ್ಬೇಕು, ಧ್ಯಾನ ಆಗ್ಬೇಕು, ಜಪ ಆಗ್ಬೇಕು, ತಪ ಆಗ್ಬೇಕು, ನಿರಂತರ ಶ್ರಮ ಪಡ್ಬೇಕು. ಒಂದೆರಡು ದಿನಕ್ಕೆ ಪೂಜೆಯಲ್ಲಿ ಸಿಗೋದಿಲ್ಲ. ಇಲ್ಲಿ ಶಾರ್ಟ್ ಫಾರ್ಮ್ ಅಥವಾ ಶಾರ್ಟ್ ವೇ ಯಾವುದೂ ಇಲ್ಲ. ಭಗವಂತನ ಪೂಜೆಗಳ ಜಪ ಅದಕ್ಕೆ ಸಂಬಂಧಪಟ್ಟಂತೆ ನಿತ್ಯ ನಿರಂತರ ತನ್ನನ್ನು ತಾನು ಬದಲಿಸಿಕೊಳ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು, ಭಗವಂತನಲ್ಲಿ ಶರಣಾಗ್ಬೇಕು. ಹಾಗೆ ಯಾವುದು ಕೂಡ ಆಗೋದಿಲ್ಲ. ಆದ್ರೂ ಕೂಡ ನಿಮ್ಗೆ ಇಲ್ಲಿ ಒಂದು ಮಾತನ್ನ ನೀವು ಗಮನಿಸಿ, ಭಗವಂತನನ್ನ ನಂಬಿ ಕೆಟ್ಟವರಿಲ್ಲ. ಪೂಜೆ ಕೈಕರ್ಯಗಳನ್ನ ಜಪ ತಪಗಳನ್ನ ಮಾಡಿದ್ರೆ ಅವಶ್ಯವಾಗಿ ಆ ದಿನದ ಅಕಾಲ ಮೃತ್ಯು ಕೂಡ ದೂರ ಆಗುತ್ತೆ, ಆ ಕಾಲದ ಸಮಸ್ಯೆ ಬಾಧೆಗಳು ಕೂಡ ನಿವಾರಣೆ ಆಗ್ತಾವೆ. ಆದ್ರೆ ನೀವು ಯಾವ ರೀತಿಯಾದಂತ ನಿಮ್ಮ ಮನಸ್ಥಿತಿಯನ್ನು ಇಟ್ಕೊಂಡಿದ್ದೀರಾ, ಇದಕ್ಕೆ ಮುಂಚೆ ಏನ್ ನಡ್ಕೊಂಡಿದ್ರಿ, ಈಗ ಏನು ದೊಡ್ಡ ಸಮಸ್ಯೆ ನಿಮ್ಮ ಎದುರಿಗೆ ಬಂದಾಗ ಆಗ ಶರಣಾಗಿದ್ದೀರೋ, ಅವಕಾಶಗಳನ್ನು ಕೊಡ್ತಾನೆ ಭಗವಂತ. ಅಂತ ಅವಕಾಶಗಳನ್ನ ಸರಿಯಾಗಿ ಬಳಸ್ಕೊಳ್ದಿದ್ದಂತಹ ಪಕ್ಷದಲ್ಲಿ.
ಆ ಸಂದರ್ಭದಲ್ಲಿ ಅತಿಯಾದಂಥ ಸಮಸ್ಯೆ ಆದಾಗ ಆಗ ನೀವು ಹೋಗಿ ಶರಣಾದ್ರೆ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿ, ಈಗ ಮದುವೆ ಸಂಬಂಧ ಹಾಳಾಗಕ್ಕಿರ್ತೈತೆ, ವ್ಯವಹಾರ ಹಾಳಾಗಕ್ಕೆ ಇರುತ್ತೆ, ಯಾರಿಗಾರು ಜೀವ ಹೋಗ್ತಕ್ಕಂಥದ್ದಿರುತ್ತೆ, ಅನಾರೋಗ್ಯ ಸಮಸ್ಯೆಗೆ ಬೆಡ್ ರಿಡನ್ ಆಗಿರ್ತಾರೆ. ಈ ತರದ ಎಲ್ಲ ಸಮಸ್ಯೆಗಳಿದ್ದು ತೀರಾ ಭಗವಂತ ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನ ಬಳಸ್ಕೊಳ್ದೆ ನೀವು ಅಂತ ಅಂತಿಮ ಸ್ಥಿತಿಗೆ ಹೋಗಿದ್ದಾಗ ಆ ರೀತಿಯಾಗಿ ಆಗೋದಿಲ್ಲ. ಆದ್ರೆ ನೀವು ಯಾವೊಂದು ಇದೊಂದು ಅಂಶವನ್ನ ತಿಳಿಯಿರಿ, ಯಾರು ಮಂತ್ರ ಜಪ ತಪ ಪೂಜೆ ಕೈಂಕರ್ಯಗಳನ್ನ ಮಾಡ್ತೀರಾ ಅವಶ್ಯವಾಗಿ ಅವರಿಗೆ ಉತ್ತಮ ಫಲಿತಾಂಶ ಲಭ್ಯ ಆಗುತ್ತೆ. ಯಾವಾಗ ಅದು ಮಾತ್ರ ನಿಮ್ಮ ಕರ್ಮಗಳು ಎಷ್ಟಿದೆ, ಇನ್ನೆಷ್ಟು ಉಳಿಸ್ಕೊಂಡಿದ್ದೀರಾ, ಎಷ್ಟು ಕಳೆದಿದ್ದೀರಾ, ಆ ಯಾವ ರೀತಿಯಾಗಿ ನಿಮ್ಮ ಸಮರ್ಪಣೆ ಭಗವಂತನಲ್ಲಿ ಇದೆ, ಇದ್ರ ಮೇಲೆ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ಮಂತ್ರ ಹೇಳಿದ ತಕ್ಷಣ ಚಮತ್ಕಾರ ಆಗುತ್ತೆ, ಮಂತ್ರ ಹೇಳಿದ ತಕ್ಷಣ ಹೋಮ ಹವನ ಪೂಜೆಯನ್ನು ಮಾಡಿದ ತಕ್ಷಣ ಚಮತ್ಕಾರ ಈ ರೀತಿಯಾಗಿ ಯಾವುದೂ ಇಲ್ಲ ಜಗತ್ತಿನಲ್ಲಿ. ಬದಲಿಗೆ ಅದರಿಂದ ಸಕಾರಾತ್ಮಕ ಎಂಬತಕ್ಕಂಥದ್ದು ಅವಶ್ಯವಾಗಿ ನಿವಾ ನಿರ್ಮಾಣ ಆಗುತ್ತೆ. ಅದರ ಫಲ ಅದಕ್ಕಿಂತ ಹೆಚ್ಚಿನದಾಗಿ ಭಗವಂತ ಅವಶ್ಯವಾಗಿ ಕೊಟ್ಟೇ ಕೊಡ್ತಾನೆ. ಇದನ್ನು ಗಮನಿಸ್ಬೋದು. ಯಾವತ್ತು ಪೂಜೆ ಕೈಂಕರ್ಯಗಳು ಎಂಬತಕ್ಕಂಥದ್ದು ವ್ಯರ್ಥ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ದೇಹ ಮನೆ ಜೀವ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಮನೆ ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಎರಡು ರೀತಿಯ ಗಾಯಲಿದೆ, ಎರಡು ರೀತಿಯ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ phone number six three six four two zero five zero seven eight. ಮೊಳಕಾಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಗಿಲು ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಗಮನಿಸಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ತಾ ಇರ್ತೀರ ನಾವು ಭೇಟಿ ಆಗ್ಬೇಕಂತ ಹೇಳಿ, ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಒಂದು ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. Thanks for watching.